ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಕ್ಕೆ ಸ್ವಾಗತ, ಸುಸ್ವಾಗತ. ಗೆಳೆಯರೆ, ಇಂದು ಒಬ್ಬ ಅಭಿನವ ರೈತರ ಪರಿಚಯ ನಿಮಗೆ ಮಾಡಿಕೊಡುತ್ತಿದ್ದೇನೆ. ಇವರು ರುತುರಾಜ ಶರ್ಮಾ. ರಾಜಸ್ಥಾನದ ಜಯಪುರದಲ್ಲಿ ಇವರು ನೆಲೆಸಿದ್ದಾರೆ. ಮಾರ್ಕೆಟಿಂಗ್ ಮತ್ತು ಫೈನಾನ್ಸಿನಲ್ಲಿ ಎಂ ಬಿ ಎ ಪದವಿ ಪಡೆದವರು. ಮೂಲತಃ ಇಂಜಿನಿಯರಿಂಗಲ್ಲಿ ಉದ್ಯೋಗದಲ್ಲಿದ್ದಾಗಲೇ ಅವರಿಗೆ ತನ್ನ ಕ್ಷೇತ್ರ ಇದಲ್ಲ, ಬೇರೆ ಏನನ್ನಾದರೂ ಮಾಡಬೇಕು ಎಂಬ ತುಡಿತ ಜೋರಾಯಿತು. ಆಗ ಹುಟ್ಟಿದ್ದೇ ಒಂದು ನವೋದ್ಯಮದ ಪರಿಕಲ್ಪನೆ. ಅವರು ಪ್ರಾರಂಭಿಸಿದ ಡೇಟಾ ಫಾರ್ಮ್ ಎಂಬ ಸ್ಟಾರ್ಟಪ್ ಇಂದು ದೇಶಾದ್ಯಂತ ಸದ್ದು ಮಾಡುತ್ತಿದೆ. ರೈತಾಪಿ ಬದುಕಿನಲ್ಲಿ ಲಾಭ ಮಾಡುವುದು ಸಾಧ್ಯವಿಲ್ಲ ಎಂದು ಅನೇಕ ಮಂದಿ ಹೇಳುವುದನ್ನು ನಾವು ಕೇಳುತ್ತಲೇ ಇರುತ್ತೇವೆ. ತಾನು ರೈತ ಅಥವಾ ರೈತನ ಮಗ ಎಂದು ಹೇಳಿಕೊಳ್ಳಲು ಹಿಂಜರಿಯುವ ಮಂದಿ ನಮ್ಮ ಸುತ್ತ ಅನೇಕರಿದ್ದಾರೆ. ರೈತಾಪಿ ಬದುಕೆಂದರೆ ಅದು ಕನಿಷ್ಠ, ನಿಕೃಷ್ಟ ಎಂದು ಪರಿಭಾವಿಸಿರುವವರು ನಮ್ಮ ನಡುವೆ ಇದ್ದಾರೆ. ಇದು ಖಂಡಿತವಾಗಿಯೂ ತಪ್ಪು. ಕೃಷಿಕ ಹೊಲ ಗದ್ದೆ ತೋಟಗಳಲ್ಲಿ ದುಡಿಮೆ ಮಾಡದೇ ಇದ್ದರೆ ದೇಶದ ಜನರು ಹೊಟ್ಟೆಗೆ ತಿನ್ನುವುದಾದರೂ ಏನನ್ನು? ಒಬ್ಬ ಶಾಲಾ ಹುಡುಗನ ಬಳಿ ನಿನ್ನ ಅಪ್ಪ ಏನು ಉದ್ಯೋಗ ಮಾಡುತ್ತಿದ್ದಾರೆ ಎಂದು ಕೇಳಿದರೆ ಆತ ನನ್ನಪ್ಪ ಡಾಕ್ಟರ್, ನನ್ನಪ್ಪ ಇಂಜಿನಿಯರ್ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುವುದನ್ನು ನಾವು ಕಂಡಿದ್ದೇವೆ. ಆದರೆ ಒಬ್ಬ ರೈತನ ಮಗ ತಾನು ರೈತನ ಮಗ ಎಂದು ಎದೆಯುಬ್ಬಿಸಿ ಹೆಮ್ಮೆಯಿಂದ ಹೇಳುವಂತಾಗಬೇಕು. ಆಗಲೇ ನಮ್ಮ ಕೃಷಿ ಪ್ರಧಾನ ಭಾರತ ದೇಶದ ಹಿರಿಮೆ ಗರಿಮೆಗಳು ಹೆಚ್ಚುತ್ತವೆ. ರೈತರ ಆತ್ಮಹತ್ಯೆ ಇಂದು ಸಾಮಾನ್ಯ ಸಂಗತಿಯಾಗಿ ಹೋಗಿದೆ. ಪ್ರತಿ ವರ್ಷ ಸಹಸ್ರಾರು ರೈತರು ನಾನಾ ಕಾರಣಗಳಿಗೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಇದೆಲ್ಲ ಯಾಕಾಗುತ್ತಿದೆ? ರೈತಾಪಿ ಬದುಕಿನಲ್ಲಿ ನೆಮ್ಮದಿಯ ಬದುಕು ಕಟ್ಟಿಕೊಳ್ಳುವುದು ಎಲ್ಲರಿಗೆ ಯಾಕೆ ಸಾಧ್ಯವಾಗುತ್ತಿಲ್ಲ ಎಂಬ ಯಕ್ಷ ಪ್ರಶ್ನೆ ಎಲ್ಲರ ಮನದಲ್ಲಿದೆ. ಇವರು ಸ್ವಂತ ಜಮೀನು ಹೊಂದಿಲ್ಲ. ನಗರ ಪಟ್ಟಣಗಳಲ್ಲಿ ವಾಸವಿರುವ ಹಲವು ಮಂದಿಯ ಜಮೀನು ಹಳ್ಳಿಗಳಲ್ಲಿ ಬೀಳು ಬಿದ್ದಿರುತ್ತದೆ. ಅದನ್ನು ಗುರುತಿಸಿ ಗುತ್ತಿಗೆ ಆಧಾರದ ಮೇಲೆ ಅವರು ವಹಿಸಿಕೊಂಡು ಅಲ್ಲಿ ಕೃಷಿ ಮಾಡುತ್ತಾರೆ. ಹಿಂದೆಲ್ಲ ಇಂತಹ ಜಮೀನುಗಳಲ್ಲಿ ಗುತ್ತಿಗೆಗೆ ಪಡೆದವ ಕೃಷಿ ಮಾಡುತ್ತಿದ್ದ. ಫಸಲು ಬಂದಾದ ಮೇಲೆ ಭೂಮಾಲೀಕನೊಂದಿಗೆ ಆದಾಯವನ್ನು ಸಮನಾಗಿ ಹಂಚಿಕೊಳ್ಳುವ ಪದ್ಧತಿ ಇತ್ತು. ಆದರೆ ಇದು ಪಾರದರ್ಶಕವಾಗಿರಲಿಲ್ಲ. ಭೂಮಾಲೀಕ ಅಲ್ಲೆಲ್ಲೋ ದೆಹಲಿಯಲ್ಲಿರುತ್ತಾನೆ. ಗುತ್ತಿಗೆ ಪಡೆದಾತ ಫಸಲಿನ ವಿವರ ಕೊಡುವಾಗ ಮೋಸ ಮಾಡುವ, ಕಮ್ಮಿ ಹೇಳುವ ಸಾಧ್ಯತೆ ಇತ್ತು. ಆದರೆ ರುತುರಾಜ ಶರ್ಮಾ ಅದನ್ನು ಅನುಸರಿಸದೆ ಜಮೀನು ಮಾಲೀಕನಿಗೆ ವರ್ಷಕ್ಕೆ ಇಂತಿಷ್ಟು ಎಂದು ನಗದು ರೂಪದಲ್ಲಿ ಗುತ್ತಿಗೆ ಹಣ ಕೊಡುವ ಷರ್ತವನ್ನು ಹಾಕಿ ಜಮೀನು ವಹಿಸಿಕೊಂಡು ಕೃಷಿಗೆ ತೊಡಗುತ್ತಾರೆ. ಮೊದಲ ವರ್ಷ ಇಪ್ಪತ್ತು ಎಕರೆ ಕೃಷಿ ಮಾಡಿದಾಗ ಅವರಿಗೆ ಒಂದು ಲಕ್ಷ ರೂಪಾಯಿ ಲಾಭ ಕೈ ಸೇರಿತ್ತು. ನಂತರದ ವರ್ಷದಲ್ಲಿ ಮೂರು ಕೋಟಿ ಲಾಭ ಬಂತು. ಭೂಮಿಯ ವಿಸ್ತೀರ್ಣವು ಹೆಚ್ಚಾಗತೊಡಗಿತು. ಮೂರನೇ ವರ್ಷದಲ್ಲಿ ಐವತ್ತೈದು ಕೋಟಿ ಲಾಭಾಂಶ ಬಂತು.
ಈಗ ಅವರ ಸ್ಟಾರ್ಟಪ್ ಸಂಸ್ಥೆಯಡಿಯಲ್ಲಿ ನಾಲ್ಕು ಸಾವಿರ ಎಕರೆ ಭೂಮಿ ಇದೆ. ಈ ವರ್ಷ ಅವರು ನಾಲ್ಕು ನೂರು ಕೋಟಿ ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಮುಂಬರುವ ವರ್ಷಗಳಲ್ಲಿ ಇದನ್ನು ಇನ್ನಷ್ಟು ವಿಸ್ತರಿಸಿ ಹದಿನೈದು ಸಾವಿರ ಎಕರೆವರೆಗೆ ಕೊಂಡೊಯ್ಯುವ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದಾರೆ. ರುತುರಾಜ್ ಕೊಡುವ ಉದಾಹರಣೆಗಳು ಮತ್ತು ಕೃಷಿ ಮಾದರಿಗಳು ಆಕರ್ಷಕವಾಗಿವೆ. ಯಾವುದೇ ಕೃಷಿಯಲ್ಲಿ ರೈತ ಸೋಲಬಾರದು. ಸರಿಯಾಗಿ ಮುನ್ನಡೆದರೆ ಸೋಲುವ ಸಾಧ್ಯತೆಗಳು ಕಡಿಮೆ ಇವೆ. ಜೊತೆಗೆ ಒಂದೇ ಕೃಷಿಗೆ ಜೋತು ಬೀಳದೆ ಬಹುಬೆಳೆ ಪದ್ಧತಿಗೆ ತಮ್ಮ ಜಮೀನನ್ನು ಒಗ್ಗಿಸಿಕೊಂಡರೆ ಒಂದರಲ್ಲಿ ನಷ್ಟವಾದರೆ ಇನ್ನೊಂದರಲ್ಲಿ ಲಾಭವಾಗಿ ಸಮತೋಲನ ಮಾಡುವುದು ಸಾಧ್ಯವಾಗುತ್ತದೆ. ಸಣ್ಣ ಹಿಡುವಳಿದಾರರು ಸಾಲದ ಬಾಧೆ ತಾಳಲಾರದೆ ಅಥವಾ ಕೃಷಿ ನಾಶವಾಯಿತೆಂಬ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಹವಾಮಾನ ವೈಪರೀತ್ಯದಿಂದ ಕೃಷಿ ನಷ್ಟವಾಗುವುದು ಸಹಜ. ಆದರೆ ಸಾಲ ಮಾಡಿ ಪಡೆದ ಸಾಲದ ಹಣವನ್ನು ಮಗಳ ಮದುವೆಗೋ ಅಥವಾ ಇನ್ನಾವುದೋ ಅನುತ್ಪಾದಕ ಉದ್ದೇಶಕ್ಕೆ ಬಳಕೆ ಮಾಡಿರುತ್ತಾರೆ. ಅಂತಹ ಸಾಲ ಕಟ್ಟಲು ಕೃಷಿ ಹುಟ್ಟುವಳಿ ಇರುವುದಿಲ್ಲ. ಆಗ ಸಂಕಷ್ಟ ಎದುರಾಗುತ್ತದೆ. ಕೃಷಿ ಎಂದರೆ ಅಲ್ಲಿ ಬಹಳ ಲೆಕ್ಕಾಚಾರದಿಂದ ಹೆಜ್ಜೆ ಇಡಬೇಕು. ಎಲ್ಲವನ್ನು ಅಳೆದು ತೂಗಿ ಲಾಭ ನಷ್ಟಗಳ ಲೆಕ್ಕಾಚಾರ ಮಾಡಬೇಕು. ಆಗ ಮಾತ್ರ ನಷ್ಟವನ್ನು ತಪ್ಪಿಸುವುದು, ಮಾರುಕಟ್ಟೆಯನ್ನು ಅರಿತು ತಮ್ಮ ಉತ್ಪನ್ನವನ್ನು ಮಾರಾಟ ಮಾಡುವುದು, ಮೌಲ್ಯವರ್ಧನೆ ಮಾಡಿ ಆದಾಯ ಹೆಚ್ಚಿಸಿಕೊಳ್ಳುವ ತಂತ್ರಜ್ಞಾನ ಮತ್ತು ಜಾಣ್ಮೆ ಅಗತ್ಯವಿರುತ್ತದೆಂದು ಹೇಳುತ್ತಾರೆ. ಅವರು ಎಲ್ಲ ಕೃಷಿ ಮಾದರಿಗಳನ್ನು ಉದಾಹರಿಸುತ್ತಾ ಹೇಳುತ್ತಾರೆ. ಒಂದು ಎಕರೆಯಲ್ಲಿ ಕರ್ಬೂಜ ಬೆಳೆಯಲು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತದೆ. ಮೂರು ತಿಂಗಳಲ್ಲಿ ಫಸಲು ಕೈಗೆ ಬಂದು ಮಾರಾಟ ಮಾಡಿದಾಗ ಪ್ರತಿಫಲ ಎಕರೆಗೆ ಒಂದೂವರೆ ಲಕ್ಷ ಕೈ ಸೇರುತ್ತದೆ. ಮೂರು ತಿಂಗಳಲ್ಲಿ ಹಾಕಿದ ಬಂಡವಾಳ ದುಪ್ಪಟ್ಟಾಗುತ್ತದೆ. ಇನ್ನೇನು ಬೇಕು ಅಂತ ಹೇಳ್ತಾರೆ. ಭತ್ತ ಗೋಧಿಯಲ್ಲಿ ಇಳುವರಿ ಮೂಲಕ ಬರುವ ಲಾಭಾಂಶದ ಪ್ರಮಾಣ ಕಡಿಮೆ ಇರುತ್ತದೆ. ಆದರೆ ತೋಟಗಾರಿಕಾ ಬೆಳೆಯಲ್ಲಿ ಅದು ಖಂಡಿತವಾಗಿ ಹೆಚ್ಚೇ ಇರುತ್ತದೆ. ಒಂದು ಎಕರೆಯಲ್ಲಿ ಸ್ಟ್ರಾಬೆರಿ ಬೆಳೆಯಲು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಬೇಕಾಗುತ್ತದೆ. ಅದೇ ಒಂದು ಎಕರೆಯ ಸ್ಟ್ರಾಬೆರಿ ಫಸಲು ಕೈಗೆ ಬಂದು ಮಾರಾಟ ಮಾಡಿದಾಗ ಅದರ ದುಪ್ಪಟ್ಟು ಹಣ ಕೈ ಸೇರುತ್ತದೆ. ಎಲ್ಲ ತೋಟಗಾರಿಕಾ ಬೆಳೆಗಳಿಗೂ ಅವರದ್ದೇ ಅದರದ್ದೇ ಆದ ವಿಶೇಷತೆ ಮತ್ತು ಮಹತ್ವವಿದೆ. ತರಕಾರಿ ಬೆಳೆಗಳಲ್ಲೂ ಅಷ್ಟೇ. ಮೂರು ತಿಂಗಳಲ್ಲಿ ಬೆಳೆಯುವ ತರಕಾರಿಗೆ ಖರ್ಚಾದ ದುಪ್ಪಟ್ಟು ಮಾರ್ಕೆಟಿಂಗ್ ಮಾಡಿದ ನಂತರ ಸಿಗುತ್ತದೆ. ಇದೆಲ್ಲವನ್ನು ಲೆಕ್ಕಾಚಾರ ಹಾಕಿಕೊಂಡೇ ಕೃಷಿಗೆ ಇಳಿಯಬೇಕು. ಅವರ ಇನ್ನೊಂದು ಮಾದರಿ ವಿನೂತನವಾಗಿದೆ. ಸಣ್ಣ ಹಿಡುವಳಿ ಹೊಂದಿರುವ ಒಬ್ಬ ರೈತನಿಗೆ ಅವರು ಮಾಸಿಕ ಇಂತಿಷ್ಟು ಎಂದು ವೇತನ ನಿಗದಿಪಡಿಸಿ ಅದನ್ನು ಪ್ರತಿ ತಿಂಗಳು ಪಾವತಿ ಮಾಡುತ್ತಾರೆ. ಆ ಕೃಷಿಕ ತನ್ನದೇ ಜಮೀನಿನಲ್ಲಿ ಋತುರಾಜ್ ಅವರ ಸ್ಟಾರ್ಟ್ಅಪ್ ತಂಡ ಹೇಳುವ ಸಲಹೆ ಮತ್ತು ಮಾರ್ಗದರ್ಶನದ ಮೇರೆಗೆ ನಿಗದಿತ ಕೃಷಿ ಬೆಳೆಯನ್ನು ಹಾಕಿ ನೀರು, ಗೊಬ್ಬರ ಉಣಿಸಿ ಕೃಷಿ ಮಾಡಬೇಕು. ಕೃಷಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಸ್ಟಾರ್ಟ್ಅಪ್ ಒದಗಿಸುತ್ತದೆ. ಕೊನೆಗೆ ಫಸಲು ಮಾರಾಟವಾದ ನಂತರ ಲಾಭಾಂಶದಲ್ಲಿ ಒಂದು ಪಾಲು ಆ ರೈತನಿಗೆ ಸೇರುತ್ತದೆ. ಈ ರೀತಿಯ ಮಾದರಿಯನ್ನು ಅನುಸರಿಸಿಯೇ ಅವರು ಈಗ ನಾಲ್ಕು ಸಾವಿರ ಎಕರೆಯ ವ್ಯಾಪ್ತಿಯನ್ನು ಸಾಧಿಸಿದ್ದಾರೆ. ರಾಜಸ್ಥಾನ ಮಾತ್ರವಲ್ಲ, ದೇಶದ ಎಲ್ಲ ರಾಜ್ಯಗಳಲ್ಲೂ ಇಂತಹ ಮಾದರಿ ಅನುಸರಿಸಿ ತಮ್ಮ ಸ್ಟಾರ್ಟ್ಅಪ್ ವ್ಯಾಪ್ತಿ ಮತ್ತು ವ್ಯವಹಾರ ಕ್ಷೇತ್ರವನ್ನು ವಿಸ್ತರಿಸಬೇಕೆಂಬ ಮಹದುದ್ದೇಶವನ್ನು ಅವರು ಹೊಂದಿದ್ದಾರೆ. ಅವರು ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡುವವರನ್ನು ಕೂಲಿಕಾರ ಎಂದು ಕರೆಯುವುದಿಲ್ಲ, ಬದಲಾಗಿ ಕೃಷಿವೀರ ಎಂಬ ಹೆಸರನ್ನಿಟ್ಟಿದ್ದಾರೆ. ಇದು ಬಹಳ ವಿಶೇಷವೆನಿಸುವ ಸಂಗತಿ. ಒಂದು ಕಂಪನಿ ಹಲವಾರು ಫ್ರೀಲಾನ್ಸರ್ಗಳನ್ನು ಒಂದುಗೂಡಿಸಿ ಒಂದೇ ಛತ್ರಿಯಡಿ ತಂದು ಮ್ಯಾನೇಜ್ಮೆಂಟ್ ಮಾಡುವ ರೀತಿಯಲ್ಲಿಯೇ ರುತುರಾಜ್ ಹಲವು ರೈತರನ್ನು ತಮ್ಮ ಸ್ಟಾರ್ಟ್ಅಪ್ ಛತ್ರಿಯ ಅಡಿಯಲ್ಲಿ ತಂದು ಎಲ್ಲರಿಗೂ ಲಾಭ ಸಿಗುವಂತೆ, ಜೊತೆಗೆ ತಮಗೂ ಲಾಭ ಸಿಗುವಂತೆ ಜಾಣ್ಮೆಯಿಂದ ವ್ಯವಹಾರ ಮಾಡುತ್ತಿದ್ದಾರೆ. ಭೂಮಾಲೀಕ ಮತ್ತು ಕೃಷಿಕ ಬೇರೆ ಬೇರೆಯಾಗಿರಬಹುದು ಅಥವಾ ಒಬ್ಬರೇ ಆಗಿರಬಹುದು, ಆದರೆ ಅವರಿಬ್ಬರ ನಡುವಿನ ಸಂಬಂಧ ಅವಿನಾಭಾವದಿಂದ ಕೂಡಿರಬೇಕು. ಕೃಷಿ ಕ್ಷೇತ್ರದಲ್ಲಿ ಅಲ್ಲಲ್ಲಿ ಜೇನು ಪೆಟ್ಟಿಗೆ ಅಳವಡಿಸಿದ್ದಾರೆ. ಒಂದೆರಡಲ್ಲ, ಇವರ ಬಳಿ ಸಾವಿರಾರು ಜೇನು ಪೆಟ್ಟಿಗೆಗಳಿವೆ. ಒಂದು ವರ್ಷಕ್ಕೆ ಒಂದು ಪೆಟ್ಟಿಗೆಯಿಂದ ಐವತ್ತು ಕೆಜಿ ಜೇನು ಸಿಗುತ್ತದೆ. ಇವರು ಕೆಜಿಗೆ ಎರಡು ಸಾವಿರದಂತೆ ಮಾರಾಟ ಮಾಡುತ್ತಾರೆ. ಒಂದು ಪೆಟ್ಟಿಗೆಯಿಂದ ವಾರ್ಷಿಕ ವರಮಾನ ಹತ್ತು ಸಾವಿರ ಬರುತ್ತದೆ. ಒಂದು ಪೆಟ್ಟಿಗೆ ಅಳವಡಿಸಲು ತಗಲುವ ಖರ್ಚು ಐದು ಸಾವಿರ. ಇದರಿಂದ ಎರಡು ಲಾಭಗಳಿವೆ. ಒಂದು, ಪರಾಗಸ್ಪರ್ಶ ಪ್ರಕ್ರಿಯೆ ಸುಲಲಿತವಾಗಿ ಇಳುವರಿಯೂ ಹೆಚ್ಚುತ್ತದೆ. ಜೊತೆಗೆ ಜೇನಿನಿಂದಲೂ ಪರ್ಯಾಯ ಆದಾಯ ಸಿಗುತ್ತದೆ. ರುತುರಾಜ್ ಇನ್ನೊಂದು ಮಾತು, ಕೃಷಿ ಕ್ಷೇತ್ರದ ಕಷ್ಟಗಳು ಅರಿವಾಗುವುದು ಸ್ವತಃ ಒಬ್ಬ ವ್ಯಕ್ತಿ ಕೃಷಿಗೆ ಇಳಿದ ಮೇಲೆ. ಕೃಷಿ ಎಂದರೆ ಅದು ಪುಸ್ತಕದ ಬದನೆಕಾಯಿ ಅಲ್ಲ. ಗೂಗಲ್ ನೋಡಿ ಕೃಷಿ ಮಾಡಲಾಗುವುದಿಲ್ಲ, ಅದಕ್ಕೆ ಅದರದೇ ಆದ ಪರಿಣತಿ ಬೇಕಾಗುತ್ತದೆ. ರುತುರಾಜ್ ಕೊಡುವ ಇನ್ನೊಂದು ಉದಾಹರಣೆ ವಿಶೇಷವಾಗಿದೆ. ಇತ್ತೀಚೆಗೆ ನಾವು ಟೊಮ್ಯಾಟೊ, ಈರುಳ್ಳಿಗಳ ಬೆಲೆ ಏಕಾಏಕಿ ದುಬಾರಿಯಾಗಿದ್ದನ್ನು ಕಂಡಿದ್ದೇವೆ. ಇಂತಹ ತರಕಾರಿ ಬೆಳೆಗಳ ಬೆಲೆಯ ಗ್ರಾಫ್ ಮೂರು ವರ್ಷಕ್ಕೊಮ್ಮೆ ಈ ರೀತಿ ಏರಿಳಿಕೆಯಾಗುವುದು ಸಹಜ ಮತ್ತು ಸಾಮಾನ್ಯ. ಷೇರು ಮಾರುಕಟ್ಟೆಯಲ್ಲಿ ಬೆಲೆ ಏರಿಕೆಯಾದಂತೆ ಇಲ್ಲೂ ನಡೆಯುತ್ತದೆ. ಆದರೆ ಟೊಮ್ಯಾಟೊ ಬೆಲೆ ಏರಿತೆಂದು ತಕ್ಷಣ ಬಂಡವಾಳ ಹಾಕಿ ಟೊಮ್ಯಾಟೊ ಬೆಳೆಯಲು ಹೊರಡುವುದು ಮೂರ್ಖತನ. ಅದು ಮೂರು ತಿಂಗಳ ಬೆಳೆ. ಅಷ್ಟರಲ್ಲಿ ಇನ್ನೂರು ರೂಪಾಯಿನಲ್ಲಿದ್ದ ಟೊಮ್ಯಾಟೊ ಬೆಲೆ ಮತ್ತೆ ಹತ್ತು ರೂಪಾಯಿಗೆ ಬಂದಿರುತ್ತದೆ. ಇದೊಂದು ಬಗೆಯಲ್ಲಿ ಓಡಾಡುತ್ತಿರುವ ಬಸ್ಸು ಅಥವಾ ರೈಲಿಗೆ ಹತ್ತಲು ಮಾಡುವ ಪ್ರಯತ್ನದಂತೆ. ಯಾವತ್ತೂ ಇದನ್ನು ಮಾಡಬಾರದು. ಓಡುವ ರೈಲಿಗೆ ತರಾತುರಿಯಲ್ಲಿ ಹತ್ತಲು ಯತ್ನಿಸಿದರೆ ಬಿದ್ದು ಮೂಳೆ ಮುರಿದುಕೊಳ್ಳಬೇಕಾದೀತು. ಅಂತೆಯೇ ಬೆಲೆ ಏರುತ್ತಿದೆ ಎಂಬ ಕಾರಣವನ್ನು ಮುಂದಿಟ್ಟುಕೊಂಡು ಅದೇ ಕೃಷಿಗೆ ಕೈ ಹಾಕುವುದು ಮೂರ್ಖತನದ ಪರಮಾವಧಿ. ಕೃಷಿ ಬೆಳೆ ಯಾವುದೇ ಇರಲಿ, ಅಲ್ಲಿ ಮೌಲ್ಯವರ್ಧನೆಗೆ ಖಂಡಿತ ಅವಕಾಶವಿರುತ್ತದೆ. ಉದಾಹರಣೆಗೆ ಟೊಮ್ಯಾಟೊ ಬೆಳೆದ ರೈತ ನೇರವಾಗಿ ಗ್ರಾಹಕನಿಗೆ ಮಾರಾಟ ಮಾಡುವುದು ಒಂದು ಬಗೆಯಾದರೆ, ಬೆಳೆದ ಟೊಮ್ಯಾಟೊಗಳಲ್ಲಿ ಗ್ರೇಡಿಂಗ್ ಮಾಡಿ ಉತ್ತಮವಾಗಿರುವುದನ್ನು ಪ್ರತ್ಯೇಕಿಸಿ ಪ್ಯಾಕ್ ಮಾಡಿ ಲೇಬಲ್ ಮಾಡಿ ಮಾಲ್ಗಳಲ್ಲಿ ಹೆಚ್ಚು ಬೆಲೆಗೆ ಮಾರಾಟ ಮಾಡುವುದು ಇನ್ನೊಂದು ಬಗೆ. ಅದಕ್ಕೂ ಮಿಗಿಲಾಗಿ ಅದರ ರೂಪಾಂತರ ಮಾಡಿ ಕೆಚಪ್ ಮಾಡಿ ಮಾರಾಟ ಮಾಡುವುದು ಮತ್ತೊಂದು ಬಗೆ. ಆಗ ಸಿಗುವ ಮೌಲ್ಯ ಹೆಚ್ಚಾಗಿರುತ್ತದೆ. ಜೀರಿಗೆಯಲ್ಲಿ ಐದು ತರಹದ ವರ್ಗೀಕರಣ ಮಾಡಲಾಗುತ್ತದೆ. ಮೊದಲನೆಯದು ಫಸ್ಟ್ ಗ್ರೇಡ್ ಜೀರಿಗೆ, ಅದನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗುತ್ತದೆ. ಕೊನೆಯ ದರ್ಜೆಯದನ್ನು ಪುಡಿ ಮಾಡಿ ಮಸಾಲೆಗೆ ಬಳಸುತ್ತಾರೆ. ಕೆಲವೊಮ್ಮೆ ಈ ರೀತಿ ಮೌಲ್ಯವರ್ಧನೆಗೆ ಒಳಪಟ್ಟ ಕೊನೆಯ ಕ್ವಾಲಿಟಿಯ ಜೀರಿಗೆಯನ್ನು ಪುಡಿ ಮಾಡಿ ಮಾರಾಟ ಮಾಡಿದಾಗ ಸಿಗುವ ಮೌಲ್ಯ ಮೊದಲನೇ ದರ್ಜೆಯ ಜೀರಿಗೆಗಿಂತ ಹೆಚ್ಚಾಗಿರುತ್ತದೆ. ಇವರು ತಮ್ಮ ನವೋದ್ಯಮಕ್ಕೆ ಬಂಡವಾಳದ ಕ್ರೋಢೀಕರಣ ಮಾಡಿಕೊಳ್ಳಲು ಬ್ಯಾಂಕ್ ಸಾಲವನ್ನು ನೆಚ್ಚಿಕೊಂಡಿಲ್ಲ. ಬದಲಾಗಿ ಗ್ರೋಫಿಟಲ್ ಎಂಬ ಇನ್ನೊಂದು ಸಂಸ್ಥೆಯನ್ನು ಪೂರಕವಾಗಿ ಸ್ಥಾಪಿಸಿದ್ದಾರೆ. ಅಲ್ಲಿ ಸಾರ್ವಜನಿಕರು ಮಾಡುವ ಹಣ ಹೂಡಿಕೆಗೆ ಎಫ್ ಡಿ ರೂಪದಲ್ಲಿ ಸಿಗುವ ಬಡ್ಡಿಯನ್ನು ಕೊಡಲಾಗುತ್ತದೆ. ಹಾಗೆ ಸಂಗ್ರಹವಾಗುವ ಬಂಡವಾಳವನ್ನು ಅವರು ತಮ್ಮ ಡೇಟಾ ಫಾರ್ಮ್ ನವೋದ್ಯಮದ ವರ್ಕಿಂಗ್ ಕ್ಯಾಪಿಟಲ್ ಆಗಿ ಬಳಸಿಕೊಳ್ಳುತ್ತಾರೆ. ಮಣ್ಣು ಎಂದಿಗೂ ಮನುಷ್ಯನಿಗೆ ಮೋಸ ಮಾಡುವುದಿಲ್ಲ. ಹವಾಮಾನ ಕೈ ಕೊಡಬಹುದು, ಮಳೆ ಬಾರದೆ ಇರಬಹುದು, ಆದರೆ ಮಣ್ಣಿಗೆ ಮಾಡಿದ ಹೂಡಿಕೆಯಿಂದ ನಷ್ಟವಾಗುವುದಿಲ್ಲ. ಭೂಮಿಯ ಬೆಲೆ ಏರಿಕೆಯಾಗುತ್ತಲೇ ಇರುತ್ತದೆ. ಕೃಷಿ ಭೂಮಿ ಕೊಳ್ಳುವುದು ಅತ್ಯುತ್ತಮ ಹೂಡಿಕೆಯ ವಿಧಾನ. ಇಂತಹ ನವೋದ್ಯಮಗಳು ಭಾರತದಲ್ಲಿ ಯಶಸ್ವಿಯಾಗಬೇಕು. ಕೃಷಿ ಕ್ಷೇತ್ರ ಮತ್ತು ರೈತಾಪಿ ಜನರ ಮೊಗದಲ್ಲಿ ಮಂದಹಾಸ ಮೂಡಬೇಕು. ನಾನು ಕೃಷಿಕ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುವಂತಾಗಬೇಕು. ಆಗ ಮಾತ್ರ ಗ್ರಾಮ ಭಾರತ ಪ್ರಗತಿ ಸಾಧಿಸುವುದು ಸಾಧ್ಯ ಎಂದು ಹೇಳುತ್ತಾರೆ ಋತುರಾಜ್ ರವರು. ಗೆಳೆಯರೆ, ಇದೊಂದು ವಿಶೇಷ ಮಾದರಿಯಲ್ಲಿ ಕೃಷಿ ಮಾಡಲಾಗುತ್ತದೆ. ಇದು ಕೂಡ ಕಾರ್ಪೊರೇಟ್ ಮಾದರಿಗೆ ಎಂದು ಅಧ್ಯಯನ ಮಾಡಬೇಕಿದೆ. ಹತ್ತಾರು ಜನ ಸುಶಿಕ್ಷಿತ ಗ್ರಾಮೀಣ ಯುವಕರು ಈ ಮಾದರಿಯನ್ನು ಅನುಸರಿಸಬಹುದಾಗಿದೆ ಎಂಬುದು Gramaswarajya Media ದ ಅಭಿಮತವಾಗಿದೆ. ಮತ್ತೊಂದು ವಿಡಿಯೋಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ ಮೀಡಿಯಾ.